ಹಾಯ್ ಫ್ರೆಂಡ್ಸ್, ನಾವೀಗ ಕವಾಸಕಿ ಮೋಟಾರ್ ಬೈಕ್ ಬಗ್ಗೆ ತಿಳಿದುಕೊಳ್ಳೋಣ. ಕವಾಸಕಿ ಅಂದ್ರೇ ಪವರ್ಫುಲ್ ಎಂಜಿನ್ಗಳ, ಸ್ಟೈಲಿಶ್ ಡಿಸೈನ್ಗಳು ಮತ್ತು ಹೈ ಪರ್ಫಾರ್ಮೆನ್ಸ್ ಬೈಕ್ಗಳು ಎಂದು ಎಲ್ಲರಿಗೂ ಗೊತ್ತಿರುವ ವಿಷಯ. ಭಾರತದಲ್ಲಿ ಕವಾಸಕಿ ಬೈಕ್ಗಳು ಬಹಳ ಜನಪ್ರಿಯವಾಗಿವೆ. ರಸ್ತೆಯ ಮೇಲೆ ಕವಾಸಕಿ ನಿಂಜಾ ಬೈಕ್ ಕಂಡುಬಂದರೆ ಎಲ್ಲರ ಕಣ್ಣುಗಳು ಅತ್ತ ಕಡೆಯೇ ಹೋಗುತ್ತವೆ. ಮೊದಲನೇದಾಗಿ ಕವಾಸಕಿ ಕಂಪನಿಯ ಇತಿಹಾಸದ ಒಂದು ಸಣ್ಣ ಪರಿಚಯ ಮಾಡೋಣ. ಕವಾಸಕಿ ಒಂದು ಜಪಾನಿನ ಕಂಪನಿ. ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಸ್ಥಾಪನೆಯಾಯಿತು. ಆರಂಭದಲ್ಲಿ ಹಡಗು ಉದ್ಯಮದಲ್ಲಿ ಕೆಲಸ ಮಾಡುತ್ತಿದ್ದ ಈ ಕಂಪನಿ ನಂತರ ವಿಮಾನಯಾನ, ರೈಲ್ವೆ ಉಪಕರಣಗಳು ಮತ್ತು ಮೋಟಾರ್ ಸೈಕಲ್ಗಳಂತಹ ಇತರ ಕ್ಷೇತ್ರಗಳಿಗೂ ವಿಸ್ತರಿಸಿತು. ಕವಾಸಕಿ ಬೈಕುಗಳು ಯಾಕೆ ಜನಪ್ರಿಯ ಅಂದರೆ ಮತ್ತು ಅವುಗಳ ವಿಶೇಷತೆಗಳೇನು ಅಂತ ನೋಡೋಣ ಬನ್ನಿ. ಕವಾಸಕಿ ಬೈಕುಗಳು ತಮ್ಮ ಪವರ್ಫುಲ್ ಎಂಜಿನ್ಗಳಿಗೆ ಹೆಸರುವಾಸಿ. ಅತ್ಯಾಧುನಿಕ ಟೆಕ್ನಾಲಜಿಯನ್ನು ಬಳಸಿ ತಯಾರಿಸಲ್ಪಟ್ಟಿರುವ ಈ ಎಂಜಿನುಗಳು ಅತ್ಯುತ್ತಮ ಪರ್ಫಾರ್ಮೆನ್ಸ್ ನೀಡುತ್ತವೆ. ಕವಾಸಕಿ ಬೈಕುಗಳು ಕೇವಲ ಪವರ್ಫುಲ್ ಎಂಜಿನ್ಗಳನ್ನು ಹೊಂದಿಲ್ಲ, ಅದ್ಭುತವಾದ ಡಿಸೈನ್ಗಳನ್ನು ಹೊಂದಿವೆ. ಸ್ಪೋರ್ಟಿ ಲುಕ್ ಮತ್ತು ಆಕರ್ಷಕ ಶೈಲಿಯಿಂದ ಕೂಡ ಗಮನ ಸೆಳೆಯುತ್ತದೆ. ಹೈ ಸ್ಪೀಡ್ನಲ್ಲಿ ಸಹ ಉತ್ತಮ ರೀತಿಯಲ್ಲಿ ಚಾಲನೆ ಮಾಡಲು ಸಾಧ್ಯವಾಗುವಂತಹ ರೀತಿಯಲ್ಲಿ ಕವಾಸಕಿ ಬೈಕುಗಳು ವಿನ್ಯಾಸಗೊಳಿಸಲ್ಪಟ್ಟಿವೆ ಮತ್ತು ರಸ್ತೆಯ ಮೇಲೆ ಉತ್ತಮ ಸ್ಥಿರತೆಯನ್ನು ಕೂಡ ಹೊಂದಿವೆ. ಕವಾಸಕಿ ಕಂಪನಿಯು ವಿವಿಧ ರೀತಿಯ ಬೈಕ್ಗಳನ್ನು ತಯಾರಿಸುತ್ತದೆ. ಪ್ರತಿಯೊಬ್ಬ ಬೈಕರಿಗೂ ತಮಗೆ ಬೇಕಾದ ರೀತಿಯ ಬೈಕನ್ನು ಆಯ್ಕೆ ಮಾಡಿಕೊಳ್ಳಲು ಅವಕಾಶವಿದೆ. ಒಟ್ಟಾರೆಯಾಗಿ ಕವಾಸಕಿ ಬೈಕ್ಗಳು ಪವರ್ಫುಲ್ ಪರ್ಫಾರ್ಮೆನ್ಸ್ ಅಂತಲೇ ಹೇಳ್ಬೋದು. ಸ್ಟೈಲಿಶ್ ಡಿಸೈನ್ ಮತ್ತು ಎಕ್ಸಲೆಂಟ್ ಹ್ಯಾಂಡ್ಲಿಂಗ್ ಒದಗಿಸುವ ಹೈ ಪರ್ಫಾರ್ಮೆನ್ಸ್ ಮೋಟಾರ್ ಸೈಕಲ್ಗಳು. ರೈಡ್ಗಾಗಿ ಅಥವಾ ದೂರದ ಪ್ರವಾಸಕ್ಕಾಗಿ ಒಂದು ಬೈಕ್ ಖರೀದಿಸಲು ನೀವೇನಾದ್ರು ಯೋಚಿಸುತ್ತಿದ್ದರೆ ಕವಾಸಕಿ ಖಂಡಿತವಾಗಿಯೂ ಪರಿಗಣಿಸಬೇಕಾದಂತಹ ಬ್ರ್ಯಾಂಡ್. ಇವಿಷ್ಟು ಕವಾಸಕಿ ಬೈಕ್ ಬಗ್ಗೆ ಮಾಹಿತಿಯಾಗಿತ್ತು. ಧನ್ಯವಾದಗಳು ಸ್ನೇಹಿತರೆ.